ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅದ್ಯಾಕೋ ನಮ್ಮ ದೇಶದಲ್ಲಿ ಸುಪ್ರೀಂ ಕೋರ್ಟ್ ವರ್ಸಸ್ ರಾಷ್ಟ್ರಪತಿ ಅಂತ ಹೇಳಬೇಕೋ ಅಥವಾ ಮೋದಿ ವರ್ಸಸ್ ಸುಪ್ರೀಂ ಕೋರ್ಟ್ ಅಂತ ಹೇಳಬೇಕೋ ಗೊತ್ತಿಲ್ಲ. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ವಿಚಾರದಲ್ಲಿ ತಲೆಯನ್ನು ಹಾಕಿದ್ದ ಸುಪ್ರೀಂ ಕೋರ್ಟ್ ಈಗ ಥಂಡಾ ಹೊಡಿತಾ ಇದೆ. ಒಂದು ಕಡೆ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಸೂಚನೆಯನ್ನು ಕೊಟ್ಟರೆ ತಪ್ಪೇನು ಅಂತ ನಾವೇ ದೇಶದಲ್ಲಿ ಸುಪ್ರೀಂ ಅಂತಿದ್ರೆ, ಮತ್ತೊಂದು ಕಡೆ ಸಂವಿಧಾನದ ಪ್ರಕಾರ ಭಾರತದಲ್ಲಿ ರಾಷ್ಟ್ರಪತಿ ಸುಪ್ರೀಂ, ಇನ್ನು ಕಾನೂನು ತಿದ್ದುಪಡಿಯನ್ನು ಮಾಡೋಕೆ ಜನಪ್ರತಿನಿಧಿಗಳಿಗೆ ಅಧಿಕಾರ ಇದೆ, ಅದನ್ನು ಸುಪ್ರೀಂ ಕೋರ್ಟ್ ಹೇಗೆ ತೀರ್ಮಾನ ಮಾಡುತ್ತೆ ಅನ್ನೋದು ಕೇಂದ್ರ ಸರ್ಕಾರದ ವಾದ. ಆದರೆ ಈಗ ಇದೇ ವಿಚಾರಕ್ಕೆ ರಾಷ್ಟ್ರಪತಿಗಳ ಪರವಾಗಿ ವಾದವನ್ನು ಮಾಡೋಕೆ ಸುಪ್ರೀಂ ಕೋರ್ಟ್ಗೆ ಬಂದಿದ್ದು ಬೇರೆ ಯಾರೋ ಅಲ್ಲ, ಮತ್ತೊಮ್ಮೆ ಹಿಂದೂಗಳ ಪರವಾಗಿ ಯಾವುದೇ ದುಡ್ಡನ್ನು ತೆಗೆದುಕೊಳ್ಳದೆ ವಾದವನ್ನು ಮಂಡಿಸೋ ಅತಿ ದೊಡ್ಡ ಹೆಸರನ್ನ ಮಾಡಿರೋ harish salve. ಇವರು ಮಾಡಿರೋ ವಾದಕ್ಕೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರೇ ಥಂಡ ಹೊಡೆದಿದ್ದಾರೆ. ಹಾಗಾದ್ರೆ ಸುಪ್ರೀಂ ಕೋರ್ಟಿನಲ್ಲಿ ನಡೆದ ವಾದ ವಿವಾದ ಏನು? ನ್ಯಾಯಾಧೀಶರು ನಾವೇ ಸರಿ ಅಂತ ಹೇಳಿಕೊಳ್ತಾ ಇರುವಾಗ ಅವರನ್ನು ನೀರು ಕುಡಿಯೋ ಹಾಗೆ ಸಾಳ್ವೆ ಮಾಡಿದ್ದೇಗೆ? ಅವರು ನ್ಯಾಯಾಧೀಶರಿಗೆ ಇಟ್ಟ ಪ್ರಶ್ನೆಗಳೇನು, ಕೊಟ್ಟ ಉತ್ತರವೇನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇದೇನಾಗ್ತಾ ಇದೆ ಸುಪ್ರೀಂ ಕೋರ್ಟಿನಲ್ಲಿ ಅನ್ಸುತ್ತೆ. ಇಲ್ಲಿ ಸುಪ್ರೀಂ ಕೋರ್ಟ್ ವರ್ಸಸ್ BJPಯ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರದ ನಡುವೆ ಒಂಥರ ಯುದ್ಧ ನಡೀತಾ ಇದೆ ಅಂದರೆ ತಪ್ಪಾಗಲ್ಲ. ಯಾಕಂದರೆ ರಾಷ್ಟ್ರಪತಿಗಳ ಪರಮಾಧಿಕಾರಿಗಳ ವಿಚಾರಕ್ಕೆ ಮೋದಿ ಒಂದು ಬ್ರಹ್ಮಾಸ್ತ್ರವನ್ನೇ ಅಖಾಡಕ್ಕೆ ಇಳಿಸಿದ್ದಾರೆ. ಆ ಬ್ರಹ್ಮಾಸ್ತ್ರವೇ ಯಾವಾಗಲೂ ಹಿಂದೂಗಳ ಪರವಾಗಿ ಧ್ವನಿಯನ್ನು ನ್ಯಾಯಾಲಯದಲ್ಲಿ ಎತ್ತೋ, ಒಂದೇ ಒಂದು ರೂಪಾಯಿ ಹಿಂದೂಗಳ ಪರವಾಗಿ ವಾದವನ್ನು ಮಾಡೋಕೆ ಫೀಸನ್ನು ತೆಗೆದುಕೊಳ್ಳದೇ ಇರೋ, ವಿಶ್ವಮಟ್ಟದಲ್ಲಿ ಹೆಸರನ್ನು ಮಾಡಿರೋ, ವಿಶ್ವಮಟ್ಟದಲ್ಲೂ ಎಲ್ಲರನ್ನ ವಾದದಲ್ಲಿ ನಡುಗಿಸೋ harish salve. ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರು ಸುಪ್ರೀಂ ಕೋರ್ಟಿನಿಂದ ಆದೇಶ ಬಂದರೆ ಕಾಯ್ದೆಗೆ ಸಹಿಯನ್ನು ಮಾಡಬೇಕಾ, ಇಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಅಣತಿಯಂತೆ ಕಾರ್ಯವನ್ನು ರಾಷ್ಟ್ರಪತಿಗಳು ನಿರ್ವಹಿಸಬೇಕಾ, ಅಥವಾ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ ಅವರದ್ದೇ ಅಧಿಕಾರಗಳು ಅನ್ನೋದು ಇದೆಯಾ, ಇಲ್ಲ ಸಂವಿಧಾನದಲ್ಲಿ ಯಾವುದೇ ಅಧಿಕಾರ ಇಲ್ವಾ? ಇದೇ ವಿಚಾರವಾಗಿ ರಾಷ್ಟ್ರಪತಿ draupadi murmu ಅವರು ಸುಪ್ರೀಂ ಕೋರ್ಟಿನ CJI ಅವರಿಗೆ ಪತ್ರವನ್ನು ಬರೆದು ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದರು. ಅದಕ್ಕೆ ಉತ್ತರವನ್ನು ಕೊಡೋದಕ್ಕೂ 5 ನ್ಯಾಯಾಧೀಶರ ಸಾಂವಿಧಾನಿಕ ಪೀಠ ಕೂಡ ರಚನೆಯಾಗಿತ್ತು. ಜೊತೆಗೆ ಇದಕ್ಕೆ ಉತ್ತರವನ್ನು ಕೊಡೋದಕ್ಕೆ ದೇಶದ ಕೆಲ ರಾಜ್ಯಗಳ ಖ್ಯಾತ ವಕೀಲರನ್ನ, ಅಟಾರ್ನಿ ಜನರಲ್ಗಳನ್ನು ವಾದವನ್ನು ಮಂಡನೆ ಮಾಡೋಕ್ಕೆ ಆಹ್ವಾನವನ್ನು ಕೊಡಲಾಗಿತ್ತು. ಇಲ್ಲಿ ಎಲ್ಲರೂ ಬಂದಿರೋದು ಮಾತ್ರ ರಾಷ್ಟ್ರಪತಿಗಳ ವಿರುದ್ಧವಾಗಿ ವಾದವನ್ನು ಮಂಡಿಸೋಕೆ. ಆದರೆ BJPಯ ಪರವಾಗಿ harish salve ವಾದವನ್ನು ಮಂಡಿಸ್ತಾ ಇದ್ರೆ, congress ಪರವಾಗಿ ಅದೇ ದೇಶದ್ರೋಹಿ ವಕೀಲರಾದ kapil sibal ಮತ್ತು abhishek manu singhvi ಇದ್ದಾರೆ. ಆದರೆ harish salve ಬರೋದಕ್ಕೂ ಮೊದಲು ಫುಲ್ ಹ್ಯಾಪಿ ಮೂಡಲ್ಲಿ ಇದ್ದ ಎಲ್ಲ ಲಾಯರ್ಗಳು, ಹಾಗೆ ಜೊತೆಗೆ ನಮ್ಮ ನ್ಯಾಯಾಧೀಶರು ಕೂಡ ಸ್ವಲ್ಪ ಕೋಮಾಗೆ ಹೋದವರ ಹಾಗೆ ಕಾಣಿಸ್ತಾ ಇದ್ರು. ಸದ್ಯಕ್ಕೆ harish salve ಬಂದ ತಕ್ಷಣ ಎಲ್ಲರ ತಲೆ ಕೂಡ 360 ಡಿಗ್ರಿಯಲ್ಲಿ ತಿರುಗೋಕೆ ಶುರುವಾಯಿತು. ಇಲ್ಲಿ ಸುಪ್ರೀಂ ಕೋರ್ಟ್ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಯಾವುದೇ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಪಾಸ್ ಮಾಡಿರೋ ಕಾಯ್ದೆಗಳಿಗೆ ಸಹಿಯನ್ನ ಮಾಡದೇ ಇದ್ರೆ ನಾವೇನು ಮಾಡಬೇಕು ಅಂತ ಕೇಳಿತ್ತು. ಅದಕ್ಕೆ harish salve, ಅಲ್ಲ ಸ್ವಾಮಿ, ನಾವು ಅದನ್ನೇ ಹೇಳ್ತಾ ಇರೋದು, ನೀವೇನು ಮಾಡೋಕ್ಕೆ ಆಗಲ್ಲ, ನಿಮಗೆ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳನ್ನು ಪ್ರಶ್ನೆ ಮಾಡೋ ಅಧಿಕಾರವನ್ನು ನಮ್ಮ ಸಂವಿಧಾನ ಕೊಟ್ಟಿಲ್ಲ, ಅದು ನಮ್ಮ ಸಂವಿಧಾನದಲ್ಲೂ ಇಲ್ಲ, ಇದು ನಿಮ್ಮ ಅಧಿಕಾರದ ವ್ಯಾಪ್ತಿಗೆ ಬರೋದು ಇಲ್ಲ ಅನ್ನೋದನ್ನು ಹೇಳಿದ್ರು. ಈ ಹಿಂದೆ tushar mehta ಅವರು ಕೂಡ ಇದಕ್ಕೆ ಒಂದಷ್ಟು ಕ್ಲಾರಿಟಿಯನ್ನು ಇದೇ ಸುಪ್ರೀಂ ಕೋರ್ಟ್ಗೆ ಕೊಟ್ಟಿದ್ರು. ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ ತಲೆಯನ್ನು ಹಾಕೋಕೆ ಆಗಲ್ಲ ಅನ್ನೋದನ್ನು ಹೇಳಿದರು. ಈಗ harish salve ಕೇಳ್ತಾ ಇರೋ ಪ್ರಶ್ನೆಗಳಿಗೆ ಸುಪ್ರೀಂ ಕೋರ್ಟ್ ಶಾಕ್ ಆಗ್ತಾ ಇದೆ. ಈಗ ರಾಷ್ಟ್ರಪತಿಗಳು ಯಾವುದೋ ಒಂದು ರಾಜ್ಯದ ಮೇಲೆ ರಾಷ್ಟ್ರಪತಿಗಳ ಆಳ್ವಿಕೆಯನ್ನು ಹೇರಬೇಕಾದ ಸಮಯ ಬರುತ್ತೆ. ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ನೋಡೋಣ ಅಂತ ಸುಪ್ರೀಂ ಕೋರ್ಟನ್ನು ಕೇಳಬೇಕಾ ಅಥವಾ ನಿಮ್ಮನ್ನು ಕೇಳಿ ಅಂತಹ ರಾಜ್ಯಗಳಲ್ಲಿ ರಾಷ್ಟ್ರಪತಿಗಳ ಆಳ್ವಿಕೆಯನ್ನು ಹೇರಬೇಕಾ? ನೀವು ಈ ರೀತಿಯಾಗಿ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರ ವಿರುದ್ಧ ಆದೇಶಗಳನ್ನು ಕೊಡ್ತಾ ಹೋದರೆ ರಾಷ್ಟ್ರಪತಿಗಳು ಯಾಕೆ ಬೇಕು? ರಾಷ್ಟ್ರಪತಿಗಳನ್ನು ಪ್ರಶ್ನೆ ಮಾಡಿದ ಹಾಗೆ ಆಗುತ್ತೆ. ಇಲ್ಲಿ ನಮ್ಮ ಭಾರತೀಯ ಸೇನೆಗೆ ಆದೇಶವನ್ನು ಕೊಡೋರು ರಾಷ್ಟ್ರಪತಿಗಳು, ಅದು ಕೂಡ ಪ್ರಧಾನಿ ಮತ್ತು ಮಂತ್ರಿಮಂಡಲದ ಸೂಚನೆಯ ಮೇರೆಗೆ. ಆಗಲೂ ಏನಾದರೂ ಸೇನೆಗೆ ಆದೇಶವನ್ನು ಕೊಡುವಾಗ ಶತ್ರು ರಾಷ್ಟ್ರಗಳು, ಭಯೋತ್ಪಾದಕರು ನಮ್ಮ ದೇಶದ ಮೇಲೆ ದಾಳಿಯನ್ನು ಮಾಡಿದಾಗ ಸೇನೆಗೆ ಆದೇಶ ಕೊಡೋದಕ್ಕೆ ಏನಾದರೂ ಸುಪ್ರೀಂ ಕೋರ್ಟ್ಗೆ ಬಂದು ಪರ್ಮಿಷನ್ ಪಡ್ಕೋಬೇಕಾ? ಇದಕ್ಕೂ ಉತ್ತರವನ್ನು ಕೊಡಿ ಅಂತ ಸುಪ್ರೀಂ ನ್ಯಾಯಾಧೀಶರನ್ನೇ ಕೇಳಿದ್ದಾರೆ. ಪಾಪ ರೀ, ಇದನ್ನು ಕನಸಲ್ಲೂ ಕಾಣದ ನಮ್ಮ CJI Gavai ಅವರು ತಾನೇ ಏನು ಮಾಡೋಕೆ ಆಗತ್ತೆ? ಅದಕ್ಕೆ ಅವರು ಉತ್ತರವನ್ನೇ ಕೊಡಲಿಲ್ಲ. ಇಲ್ಲಿ ಸುಪ್ರೀಂ ಕೋರ್ಟಿನ ಕೆಲ ನ್ಯಾಯಾಧೀಶರಿಗೆ ತಲೆಯಲ್ಲಿ ನಾನೇ ಇಲ್ಲಿ ದೊಡ್ಡವನು, ನಾವು ಹೇಳಿದ್ದೇ ಭಾರತದಲ್ಲಿ ನಡೆಯೋದು ಅಂತ ಅಂದ್ಕೊಂಡಿರ್ತಾರೆ. ಜೊತೆಗೆ ಯಾವುದೇ ಕೇಸಾದರೂ ಸುಪ್ರೀಂ ಕೋರ್ಟ್ ಎಲ್ಲವನ್ನ ಕೈಗೆತ್ಕೊಂಡು ವಿಚಾರಣೆ ಮಾಡಬಹುದು ಅಂದ್ಕೊಂಡಿರ್ತಾರೆ. ಈಗ ಅದನ್ನೇ BJP ಪರ ವಕೀಲರಾದ harish salve, Ram Jethmalani ಮತ್ತು tushar mehta ಅವರು ಇಲ್ಲಿ BJP ಪರ ಮತ್ತು ಕೇಂದ್ರ ಸರ್ಕಾರ ಪರ ವಕೀಲರು ವಾದವನ್ನು ಮಾಡ್ತಾ ಇರೋದು. ರಾಷ್ಟ್ರಪತಿಗಳನ್ನು ಮತ್ತು ರಾಜ್ಯಪಾಲರನ್ನು ಪ್ರಶ್ನೆ ಮಾಡೋ ಅಧಿಕಾರ ನಿಮಗಿಲ್ಲ, ಜೊತೆಗೆ ಅವರಿಗೆ ಸಂಬಂಧಿಸಿದ ಯಾವುದೇ ಆದೇಶವನ್ನು ಸುಪ್ರೀಂ ಕೋರ್ಟ್ ನೀಡೋದಕ್ಕೆ ಆಗಲ್ಲ. ಸಂವಿಧಾನದಲ್ಲಿ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ ಅವರದ್ದೇ ಆದ ಅಧಿಕಾರಗಳಿವೆ, ಅವುಗಳನ್ನು ಅವರು ಚಲಾವಣೆ ಮಾಡ್ತಾರೆ, ಅದರಲ್ಲಿ ತಪ್ಪೇನಿದೆ? ಇನ್ನು ಮುಂದುವರಿಸಿದ harish salve, ಸುಪ್ರೀಂ ಕೋರ್ಟ್ ಎಲ್ಲವನ್ನ ಸಮೀಕ್ಷೆ ಮಾಡ್ತೀವಿ, ವಿಚಾರಣೆಗಳನ್ನು ಕೈಗೆತ್ತಿಕೊಳ್ತೀವಿ ಅಂತಿರಲ್ಲ, ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರ ಅಧಿಕಾರವನ್ನು ನ್ಯಾಯಾಲಯದಲ್ಲಿ ವಿಮರ್ಶೆ ಮಾಡೋದಕ್ಕೆ ಬರಲ್ಲ ಅಂತಾರೆ. ಆಗ ಸುಪ್ರೀಂ ನ್ಯಾಯಾಧೀಶರು ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವೀಟೋ ಅಧಿಕಾರವನ್ನು ಚಲಾಯಿಸಿದ ಹಾಗೆ ಆಗುತ್ತೆ ಅಂದಾಗ harish salve, ಇದು ವೀಟೋ ಅಲ್ಲ, ಭಾರತದ ಸಂವಿಧಾನ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಅಧಿಕಾರವನ್ನು ಕೊಟ್ಟಿರೋದು ಅನ್ನೋದನ್ನು ತಿಳಿಸಿದ್ರು. ಆದರೂ ಇಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ನಮ್ಮ ದೇಶದ ಸಂವಿಧಾನದಲ್ಲಿರೋ ವಿಚಾರಗಳನ್ನು ಮಾತನಾಡುವಾಗ ಅಂತಾರಾಷ್ಟ್ರೀಯ ಮಟ್ಟದ ವೀಟೋ ಅಧಿಕಾರದ ವಿಚಾರವನ್ನು ಯಾಕೆ ಮಾತನಾಡಿದ್ರು ಅನ್ನೋದು ನನಗೆ ಅಂತೂ ಗೊತ್ತಾಗಿಲ್ಲ ಸ್ವಾಮಿ. ನಿಮಗೇನಾದರೂ ಗೊತ್ತಿದ್ರೆ ಹಾಗೆ ಕಮೆಂಟ್ಸಲ್ಲಿ ತಿಳಿಸಿ. ಇರಲಿ ಬಿಡಿ, ಅವರು ಸುಪ್ರೀಂ ನ್ಯಾಯಾಧೀಶರು ತಾನೇ, ಏನೋ ಮಾತನಾಡಿರ್ತಾರೆ. ಅವರು ಮಾತನಾಡಿದ್ದೆಲ್ಲ ಸರಿ ಅಂತ ನಾವು ಒಪ್ಕೋಬೇಕು. ಅಲ್ಲ ರೀ, ನಮ್ಮ ಸೇನೆಗೆ ಯಾವುದೇ ಆದೇಶ ಆದರೂ ರಾಷ್ಟ್ರಪತಿಗಳೇ ಕೊಡಬೇಕು. ಇಲ್ಲಿ ಯಾವುದೋ ಭಾರತದ ಶತ್ರು ರಾಷ್ಟ್ರಗಳು ದಾಳಿಯನ್ನು ಮಾಡಿದಾಗ ಇರಪ್ಪ ನಮ್ಮ ಸುಪ್ರೀಂ ಕೋರ್ಟ್ ಇದೆ, ಅಲ್ಲಿ ಕೇಳ್ಕೊಂಡು ಬಂದು ಆಮೇಲೆ ಆದೇಶ ಕೊಡೋಣ ಅಂದರೆ ನಮ್ಮ ದೇಶದ ಕತೆ ಏನಾಗುತ್ತೆ? ಯೋಚನೆಯನ್ನು ಮಾಡಿಕೊಳ್ಳಿ. ಹಾಳಾಗಿ ಹೋಗಲಿ, ನಾಳೆ ದೇಶದ ಯಾವುದೋ ಒಂದು ರಾಜ್ಯ ಸರ್ಕಾರ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟಿನ ವಿರುದ್ಧವೇ ಒಂದು ಕಾನೂನು ತಂದು ಅದನ್ನು ಪಾಸ್ ಮಾಡುತ್ತೆ. ಆಗ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಅಂಕಿತವನ್ನು ಹಾಕಲ್ಲ. ಅಂದರೆ ಅಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರೋ 3 ತಿಂಗಳ ನಂತರ ಅದು ಕಾಯ್ದೆಯಾಗತ್ತೆ. ಆಗ ನ್ಯಾಯಾಂಗ ವ್ಯವಸ್ಥೆಯ ವಿರುದ್ಧವೇ ಕಾನೂನು ಕಾಯ್ದೆಗಳಾಗಿ ಬಿಡುತ್ತವೆ. ಇಂತಹ ಎಡವಟ್ಟುಗಳಾಗುತ್ತವೆ. ಹಾಗಾಗಿ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರ ವಿಚಾರಗಳಲ್ಲಿ ಯಾವುದೇ ಗಡುವನ್ನು ಕೊಡೋದಕ್ಕೆ ಆಗಲ್ಲ. ಅದಕ್ಕೆ ಅಂತಾನೆ ನಮ್ಮ ಸಂವಿಧಾನದಲ್ಲಿ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ ಅವರದ್ದೇ ಆದ ಅಧಿಕಾರವನ್ನು ಕೊಟ್ಟಿರೋದು. ಆದರೆ ಸುಪ್ರೀಂ ಕೋರ್ಟ್ ಮಾತ್ರ ಅದ್ಯಾಕೋ ಹಿಂದಿನಿಂದ ಒಂದು ಕೆಟ್ಟ ಸಂಪ್ರದಾಯವನ್ನು ಬೆಳೆಸ್ಕೊಂಡು ಬಂದಿದೆ. ಅದೇನೆಂದರೆ ತಮ್ಮದಲ್ಲದ ಅಧಿಕಾರದ ಒಳಗೆ ನುಗ್ಗಿ ಬಿಡೋದು, ಅಲ್ಲಿ ಒಂದಲ್ಲ ಒಂದು ಎಡವಟ್ಟನ್ನು ಮಾಡೋದು. ಈಗಾಗಲೇ ಕಾಶ್ಮೀರದಲ್ಲಿ ಚುನಾವಣೆ ನಡೆಸೋಕೆ ಹೇಳಿ ಏನಾಯಿತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಇನ್ನು harish salve ರಾಜ್ಯಗಳು ಮತ್ತು ಕೇಂದ್ರ ಸರ್ಕಾರಗಳು ತೆಗೆದುಕೊಳ್ಳೋ ಎಲ್ಲ ಬಿಲ್ಲುಗಳ ಮೇಲೂ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳ ಅಂಕಿತ ಇರಲೇಬೇಕು. ಇಲ್ಲದೇ ಇದ್ದರೆ ಅದೇಗೆ ಪಾಸಾಗಿ ಕಾನೂನು ಕಾಯ್ದೆ ಆಗತ್ತೆ? ನ್ಯಾಯಾಧೀಶರು ನ್ಯಾಯಾಲಯದಲ್ಲಿ ಕೂತ್ಕೊಂಡು ಅಲ್ಲಿರೋ ಬಿಲ್ಲುಗಳನ್ನು ನೋಡೋಕೆ ಆಗತ್ತಾ? ಅದಕ್ಕೆ ಇವರು ಸಹಿಯನ್ನು ಹಾಕೋಕೆ ಆಗತ್ತಾ? ಅಥವಾ ಎಲ್ಲ ಬಿಲ್ಲುಗಳಿಗೂ ಅಂಕಿತವನ್ನು ಹಾಕಬೇಕು ಅಂತ ಒತ್ತಡವನ್ನು ಹಾಕೋಕೆ ಇವರಿಗೆ ಯಾವುದೇ ಅಧಿಕಾರ ಇಲ್ಲ. ಜೊತೆಗೆ ನಿಮಗೆ ಯಾವುದೇ ಆದೇಶವನ್ನು ಕೊಡೋದಕ್ಕೂ ಅಧಿಕಾರವನ್ನು ಸಂವಿಧಾನ ಕೊಟ್ಟಿಲ್ಲ. ಅಂತಹ ಯಾವುದೇ ಅಧಿಕಾರವನ್ನು ನ್ಯಾಯಾಧೀಶರಿಗೆ ನಮ್ಮ ಸಂವಿಧಾನ ಎಲ್ಲೂ ಕೊಟ್ಟಿಲ್ಲ ಅನ್ನೋದನ್ನು ಹೇಳಿದರು. ನ್ಯಾಯಾಧೀಶರು ನ್ಯಾಯಾಲಯದಲ್ಲಿ ಸಂವಿಧಾನ ಬರೆಯೋಕೆ ಇಲ್ಲ, ಕಾಯ್ದೆ ಕಾನೂನುಗಳನ್ನು ಮಾಡೋದಕ್ಕೆ ಇಲ್ಲ. ಬದಲಾಗಿ ಇರೋ ಸಂವಿಧಾನವನ್ನು ವ್ಯಾಖ್ಯಾನ ಮಾಡಿ ಅದನ್ನು ಉಳಿಸೋಕೆ ದೇಶದ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳನ್ನು ಸರಿಯಾಗಿ ಮಾಡ್ತಾ ಇದ್ದಾರಾ ಅನ್ನೋದನ್ನು ನೋಡೋಕೆ ಸರ್ಕಾರ ತಗೊಂಡು ಬರೋ ಕಾನೂನುಗಳಲ್ಲಿ ಏನಾದರೂ ಸಂವಿಧಾನಕ್ಕೆ ಧಕ್ಕೆ ಆಗುತ್ತಾ ಅದನ್ನು ಮಾತ್ರ ನೋಡಬೇಕು. ಅದನ್ನು ಬಿಟ್ಟು ಏನನ್ನ ಮಾಡ್ತಾ ಇದ್ದೀರಾ ನ್ಯಾಯಾಧೀಶರು ಅನ್ನೋದನ್ನು ಸಾಳ್ವೆ ಕೇಳಿದ್ದಾರೆ. ಪಾಪರಿ, ನಮ್ಮ ಸುಪ್ರೀಂ ನ್ಯಾಯಾಧೀಶರು ತಾನೇ ಏನನ್ನ ಮಾತನಾಡ್ತಾರೆ? ಈಗ ಸುಪ್ರೀಂ ನ್ಯಾಯಾಧೀಶರ ಗರ್ವಭಂಗ ಆಯ್ತೋ ಏನೋ ಗೊತ್ತಿಲ್ಲ. ಇನ್ನು ನಮ್ಮ ಸುಪ್ರೀಂ ಕೋರ್ಟ್ ಹೇಳಿಕೊಳ್ಳೋ ಹಾಗೆ ನಮಗೆ ಎಲ್ಲಿಲ್ಲದ ಅಧಿಕಾರ ಇದೆ ಅನ್ನುತ್ತೆ. ಆದರೆ ಅಷ್ಟೇ ಅಧಿಕಾರ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೂ ಇದೆ. ಜೊತೆಗೆ ನಮ್ಮ ಸಂವಿಧಾನದಲ್ಲಿ ಅವರದ್ದೇ ಆದ ಅಧಿಕಾರಗಳು ಇಬ್ಬರಿಗೂ ಇದೆ. ನಾಳೆ ಯಾರಾದರೂ ಯಾವುದೋ ರಾಜ್ಯ ಸರ್ಕಾರ ನಮಗೆ ಯಾವುದೋ ನ್ಯಾಯಾಧೀಶರ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ನಮ್ಮ ರಾಜ್ಯದ ಕೇಸುಗಳನ್ನು ನ್ಯಾಯಾಧೀಶರು ನೋಡಲೇಬಾರ್ದು ಅನ್ನೋ ಬಿಲ್ ಮಾಡಿ ಪಾಸ್ ಮಾಡಿಕೊಂಡ್ರೆ ಅದಕ್ಕೆ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳ ಅಂಕಿತ ಬೀಳದೇ ಇದ್ದರೆ ಆಗ ನ್ಯಾಯಾಧೀಶರ ವಿರುದ್ಧವೇ ಒಂದು ಬಿಲ್ ಆಟೋಮ್ಯಾಟಿಕ್ ಆಗಿ ಕಾನೂನು ರೂಪವನ್ನು ಪಡೆದುಕೊಳ್ಳುತ್ತೆ. ಆಗ ನಮ್ಮ ನ್ಯಾಯಾಧೀಶರು ಏನ್ರಿ ಮಾಡ್ತಾರೆ? ಹಾಳಾಗಿ ಹೋಗ್ಲಿರಿ. ಈಗಾಗಲೇ ವಕ್ಫ್ ಬಿಲ್ ತಿದ್ದುಪಡಿಯಾಗಿ ಕಾಯ್ದೆ ಕೂಡ ಆಗಿ ಹೋಗಿದೆ. ಅದನ್ನು ಹಾಗಾದ್ರೆ ಅದೇ 3 ತಿಂಗಳಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಡಬೇಕು ತಾನೆ. ಅಲ್ಲಿ ಮಾತ್ರ ಅದನ್ನು ಅವರ ಕುರ್ಚಿಯ ಕೆಳಗೆ ಹಾಕಿ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಇಲ್ಲಿ ಎಲ್ಲದಕ್ಕೂ ಸಮಯಾವಕಾಶ ಗಡುವನ್ನು ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ ಕೊಡ್ತಾರಂತೆ. ಮೊದಲು ನಮ್ಮ ಜನರು 20-25 ವರ್ಷ ಒಂದು ಚಿಕ್ಕ ಪುಟ್ಟ ಕೇಸಿಗೆ ಕೋರ್ಟಿಗೆ ಅಲೆದಾಡೋದನ್ನು ಸರಿ ಮಾಡೋದನ್ನು ಬಿಟ್ಟು ಇನ್ನೇನೋ ಮಾಡ್ತೀವಿ ಅಂದರೆ ನಮ್ಮ ನ್ಯಾಯಾಲಯವನ್ನು ಅಲ್ಲಿರೋ ಕೆಲ ನ್ಯಾಯಾಧೀಶರನ್ನು ನೋಡಿ ನಗಬೇಕೋ ಅಳಬೇಕೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದನ್ನೇ harish salve ಅವರು ವಾದವನ್ನು ಮಾಡಿರೋದು. ಇಲ್ಲಿ ಸುಪ್ರೀಂ ಕೋರ್ಟ್ ಯಾವುದೇ ಕಾನೂನನ್ನು ತಗೊಂಡು ಬಂದರೂ ಅದು ಸಂವಿಧಾನಕ್ಕೆ ವಿರುದ್ಧವಾಗಿ ಇದ್ದರೆ ಅದನ್ನು ನೋಡಬಹುದು ನಿಜ. ಆದರೆ ಅಲ್ಲಿ ಅದಕ್ಕೆಲ್ಲ ಗಡುವನ್ನು ರಾಷ್ಟ್ರಪತಿಗಳಿಗೆ ಕೊಡೋದಕ್ಕೆ ಆಗಲ್ಲ. ಅಂತಹ ಯಾವುದೇ ಒಂದು ಉಲ್ಲೇಖಗಳು ನಮಗೆ ಸಂವಿಧಾನದಲ್ಲಿ ಸಿಗಲ್ಲ. ಆದರೂ ನಮ್ಮ ಸುಪ್ರೀಂ ನ್ಯಾಯಾಧೀಶರು ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರ ವಿರುದ್ಧವಾಗಿ ತೀರ್ಪನ್ನೇ ಕೊಡ್ತಾರೆ ಅಂದರೆ ಇದಕ್ಕಿಂತ ವಿಪರ್ಯಾಸ ಇನ್ನೇನಾದರೂ ಇದೆಯಾ? ಆದರೂ ಈಗ harish salve ಸುಪ್ರೀಂ ಕೋರ್ಟಿನ ಅಖಾಡಕ್ಕೆ ಇಳಿದಿರೋದು ಅಲ್ಲಿನ ಪ್ರತಿಯೊಬ್ಬರಿಗೂ ಕಬ್ಬಿಣದ ಕಡಲೆ ಆಗಿದೆ. ಅಗಿಯೋಕ್ಕೂ ಆಗ್ತಾ ಇಲ್ಲ, ನುಂಗೋಕ್ಕೂ ಆಗ್ತಾ ಇಲ್ಲ, ಉಗ್ಯೋಣ ಅಂದರೆ ಆ ಉಗ್ಯೋದಕ್ಕೂ ಆಗ್ತಾ ಇಲ್ಲ. ಆದರೂ ತಮಿಳುನಾಡಿನ ಕೇಸಲ್ಲಿ ಅದೆಷ್ಟು ತಪ್ಪನ್ನು ಮಾಡಿದ್ದೀವಿ ಅನ್ನೋದು ಈಗ ನಮ್ಮ ನ್ಯಾಯಾಧೀಶರಿಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಇದೆ ಅನಿಸುತ್ತೆ. ಅಂತೂ ಇಂತೂ ಕೊನೆಗೂ ಸುಪ್ರೀಂ ಕೋರ್ಟ್ ನಮ್ಮಿಂದ ತಪ್ಪಾಗಿದೆ ಅನ್ನೋದನ್ನು ಒಪ್ಪಿಕೊಳ್ಳುತ್ತಾ ಅಥವಾ ಅದಕ್ಕೂ ತಿಪ್ಪೆಯನ್ನು ಸಾರಿಸೋ ಕೆಲಸವನ್ನು ಮಾಡುತ್ತಾ ಅನ್ನೋದನ್ನು ನಾವೆಲ್ಲರೂ ಕಾದು ನೋಡಲೇಬೇಕು. ಇದು ಗೆಳೆಯರೇ, ರಾಷ್ಟ್ರಪತಿ ವರ್ಸಸ್ ಸುಪ್ರೀಂ ಕೇಸಿಗೆ harish salve ಎಂಟ್ರಿಗೆ ನ್ಯಾಯಾಧೀಶರೇ ತಂಡ ಹೊಡೆದಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.